ನಿಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಬರ್ಲಿಕ್ಕೆ ಹೇಳಿ ಸರ್, ಸಿಂಗಲ್ ಕೊಡ್ತೀನಿ.
ಬನ್ನಿ. ಸಿಂಗಲ್.
ಇದನ್ನ ಹೈಕೋ ಹೈಕೋ.
ನಾ ತೆಗಿತೀನಿ.
ಕೈ ಕೈ ಹಿಡ್ಕೊ.
ಗಣೇಶ್ ತೆಗೆ, ಪ್ರೀತಿ ತೆಗೆ.
ನನ್ ಕೈ ಕೈ ಹಿಡ್ಕೊಂಡು
ಕಣ್ ಕಾಣಿಸೋದಿಲ್ಲ, ಔಷಧಿ ಕೊಡಿ.
21 ಮಾಡಲ್ ಟಾಪ್ ಎಂಡ್.
ಇಲ್ಲಿ ನೋಡಿ ಸರ್, ಇದು 2022 ಸರ್. ಇಲ್ಲಿ ನೋಡಿ ಸರ್, 2023 ಸರ್. ಇಲ್ಲಿ ನೋಡಿ ಸರ್, 2024. ಸರ್, ನಾವು ಇವಾಗ ಬೆಳ್ಳುಳ್ಳಿ ಕಬಾಬ್ ತಿನ್ಲಿಕ್ಕೆ ಹೋಗ್ತೀವಿ. ಕೆಲವೇ ಸಮಯ ವೇಟ್ ಮಾಡಿ.
ಕರಿ ರಾಹುಲ್ನ ಕರೀನಿ, ರಾಹುಲ್ನ ಕರೀನಿ.
ಸಿಟಿ ಸಿಟಿ
ರಾಹುಲ ಒಂದ್ ಅಲ್ಲಡ್ಸು.
ರಾಹುಲ.
ರಾಹುಲ ಬಂದು ಅಲ್ಲಾಡ್ಸಪ್ಪ.
ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾತ್ರ ಮಾಡಿ.
ನಾ ಚಂದ ಏನಾ?
ಹೇಲ್ ಬಂದಂಗೆ ಬೇಗ.
ಕಮೆಂಟ್ ಮಾಡಿ.
ಇನಿ ಹೇಳ್ ಬಂದಿತ್ತಮ್ಮ.
ನಾ ಚಂದ ಏನಾ?
ನಮಸ್ಕಾರ ಸ್ನೇಹಿತರೆ, ಇನ್ನೊಂದು ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತು ನಾವು ನಮ್ಮ ಗಣೇಶನ ಮನಿ ಒಂದೇ ಒಂದೇ ಏ ಮುಸುಡ್ ಕಾಣ.
ಗಣೇಶನ ಮನೆ ಮೆಹಂದಿ ಅಲ್ಲ. ಹಾಯ್. ಅವರೆಲ್ಲ ಕಾಂತ್ರ ಅಂತ ಅವ ಯೂಟ್ಯೂಬ್ ಆಗ್ತಾರೆ.
ಇವತ್ತ ಎಲ್ಲೇ Reception ಬಂದಿತ್ತು ಬೆಳಗ್ಗೆ ಮದಿ, ಇವತ್ತು ಸಾಯಂಕಾಲ
ಮಾಡಿ
ನಾನು ಇತ್ಕೊಂಡು ಇನ್ನೊಂದು ಸ್ವಲ್ಪ ತೋರಿಸ್ತೀಯಾ?
Reception ಬಂದಿತ್ತು. ಏ ನಿತ್ಕಂತ ಇನ್ನೊಂದ್ಸರಿ ತೋರಿಸ್ತೀನಿ, ತೋರ್ಸ್.
ಫೋಟೋ
ಫೋಟೋ ಗಾಡಿ ತೆಗಿದೆ ತಡಿ, ನನಗೆ ಫೋಟೋ ತೆಗಿ ಗಮ್ರ. ಯಾರೆಲ್ಲ ಬಂದಿರ ಅನ್ಕ ತೋರಿಸ್ತೆ ತಡಿನಿ. ನಿನ್ನ ಹೆಸರೆಂತ?
ಗಣೇಶ್ ಪ್ರಸಾದ್ ಶೆಟ್ಟಿ.
ಗಣೇಶ್ ಪ್ರಸಾದ್ ಶೆಟ್ಟಿ. ನಿನ್ನ ಹೆಸರೆಂತಪ್ಪ? ಇವನ್ ನಮ್ಮ ನೆಚ್ಚಿನ ನಾಚಿಕೆ ಬುಡ್ಡ ಸೀತಾರಾಮ್.
ಇಲ್ಲಿ ಬರ್ರಿ, ಇರು. ಪೃಥ್ವಿರಾಜ್ ಚೌಹಾಣ್.
ಇವನ್ ನಿಂಗೆ ಹೇಳೋದೇ ಬೇಡ ಯಾರು ಅನ್ಕೊಂಡ ಕಡಿಕೆ. ಇವ್ರು ನಮ್ಮ ಗಣೇಶಣ್ಣ, ನಮಸ್ಕಾರ. ನಮ್ಮ ಲಾಗಲ್ಲಿ ಪ್ರಪ್ರಥಮ ಬಾರಿಗೆ ತೋರಿಸ್ತಿದ್ದೀನಿ ಗಣೇಶಣ್ಣ ಅವ್ರನ್ನ.
ಇಲ್ಲಿ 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 ಇದೆಯಾ? ಏ ಇಲ್ಲ.
ಇಲ್ಲಿ ಇದು ನಮ್ಮ ನೆಚ್ಚಿನ ಯಾರ ನಿನ್ ತೋರೋದಿಲ್ಲ ಅನ್ಸತ್ತ, ಅವ್ರು ನಮಗ್ ತೋರ್ತಿತ್ತು ಯಾರು ಅನ್ಕೊಂಡೇಳಿ. ಅಲ್ಲೇ ಇದ್ದಾವ ಯಾರು ಅನ್ಕೊಂಡೇಳಿ ನಿಮ್ಗೆ ತೋರ್ತಿತ್ತು. ನಿಮ್ಗೆ ಗೊತ್ತಾದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಯಾರು ಅನ್ಕೊಂಡೇಳಿ. ನಾವು ಬಾಯ್ ಬಿಟ್ಟು ಹೇಳಿ ಜಾಸ್ತಿ ಎಮೋಷ್ನಲ್ ಆತಿಲ್ಲ, ಕಮೆಂಟ್ ಮಾಡಿ. ಆಮೇಲೆ ಗಣೇಶಣ್ಣ ನಂತರ ನಮ್ಮ
ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾತ್ರ ಮಾಡಿ.
ಲಕ್ಷ್ಮೀಕಾಂತ್.
ಸಬ್ಸ್ಕ್ರಿಪ್ಷನ್ ಮುಖ್ಯ.
ಅಲ್ಲಿ ಫಂಕ್ಷನ್ ಆಗ್ತಾ ಉಂಟು ನೋಡಿ.
ಇವ್ರು ಗಣೇಶನ ಅಮ್ಮ.
ಅಮ್ಮನ್ ಫೋಟೋ ತೆಗಿ.
ಇದು ಗಣೇಶ್ ನಮ್ಮ,
ನನ್ನ ಫೋನ ತೆಗಿತಾ ಅಲ್ಲ.
ತೋರ್ಸ ಅಮ್ಮನ.
ಇದು ಗಣೇಶ. ಗಣೇಶ ನೋಡಿ ಕೆಳಗಿಂದ ಮೇಲೆ ನೋಡಿ. ಶೂ, ಹೊಸ ಶೂ. ಶೂ ಎಷ್ಟು ಕೊಟ್ಟೆ ಕಡ?
3800.
ಯಾವ್ದು ಕಂಪ್ನಿ?
3800. ಯಾವ್ದು?
ಬಾಟ.
ಅಲ್ಲ, ನೀನದು ಕೂಲ್ಡ್ರ್ ಗ್ಲಾಸ್ ಹಾಕೊಂಡಿದ್ದಲ್ಲ, ಹೈಕೋ.
ಬಾಟನ?
ಅದೇ ಕಣ ಗಣೇಶ.
ಹೇರ್ ಸ್ಟೈಲ್, ಹೇರ್ ಸ್ಟೈಲ್ ಮಾತ್ರ ಸೈಕಿತ್ತು. ಏ ಗ್ಲಾಸ್ ತಗೋ, ಗ್ಲಾಸ್ ಹಾಕಿ ಗಣೇಶ, ಗ್ಲಾಸ್ ಹಾಕಿ.
ಗಣೇಶ ಕೂಲ್ಡ್ರ್ ಗ್ಲಾಸ್ ಹಾಕ.
ರೆಬಾನ್ 4800.
ಯಾಸ್ ಪಾಟ್.
4800 ಗ್ಲಾಸಿಗೆ.
ಯಾವ್ದದು?
ಕೈಡಿ ಕೈಡಿ.
ರೆಬನ? ಚಿಲ್ಲರೆ ಇಲ್ಲ ಮನೆ ನೋಡಿ ತೆಗೀದ.
ನೀ ಹೈಕೋ ಬಾ ಹೇಳ್ತೆ ಲೈಕ್. ಇದನ್ನ ಹೈಕೋ.
ಹಾಯ್ಕೋ.
ನಾ ತೆಗಿತ.
ಕೈ ಕೈ ಹಿಡ್ಕೊ.
ಗಣೇಶ್ ತೆಗೆ, ಪ್ರೀತಿ ತೆಗೆ.
ನನ್ ಕೈ ನಿನ್ ಕೈ ಹಿಡ್ಕೊಂಡ್ ಡೇಂಜರ್.
ಕಣ್ ಕಾಣಿಸೋದಿಲ್ಲ, ಔಷಧಿ ಕೊಡಿ.
ಸಮಯ ಕೊಡಿ ಅದಕ್ಕೆ ತೋರ್ಸ.
ಏ, ಗಣೇಶನ ಅಂಗಿ ಬಗ್ಗೆ ಅನಿಸಿಕೆ ಹೇಳು.
ಹಂಗೆ ಒಳ್ಳೆ ಇತ್ತ, ಸಿಲ್ಕ್ ಕಲರ್ ಬ್ಲ್ಯಾಕ್ ಕಲರ್ ಅಂಗಿ.
ಸಿಲ್ಕ್ ಕಲರ್ ಬ್ಲಾಕ್ ಕಲರ್ ಯಾವ್ದು ಹೇಳು?
ಸಿಲ್ಕ್ ಟೈಪ್ ಬ್ಲ್ಯಾಕ್ ಕಲರ್ ಅಂಗಿ.
ಹಾ.
ಪ್ಯಾಂಟ್ ಒಳ್ಳೆ ಇತ್ತ, Black colour formals pant.
ಹಾ.
ನೀ ವಿಡಿಯೋ ಎಷ್ಟು ಮಾಡುದ?
Shoe ಬಾಟ ಅಂತಪ್ಪ, ಯಾರಿಗ್ ಗೊತ್ತು ಗೊತ್ತಿಲ್ಲ, ಕಣ್ಣು ಹೇಳ್ಕತ್ತ.
ವಿಡಿಯೋ ನೋಡ್ಬೇಡ.
ಹಾ ಹಾ ಹಾ.
ಒಂದ್ ಸಾಂಗ್ಸ್ ಹಾಕೊಂಡಿದ್ದಪ್ಪ ಎರಡ ಬ್ಲ್ಯಾಕ್ ನಂದ್ ಕಡೆ ನಂದ್.
ಇಲ್ಲ,
ಇದೆಂತ XUV 500? ಹಾ, XUV Like ಇತ್ತಲ್ಲ ಬೀಗ.
500.
500 ಅದು, 500 ಅಲ್ಲ.
ಒಳಗೆಲ್ಲ ಒಚ್ಚು ಆಯ್ತು ಕಡ ಒಳಗೆ.
ಇಲ್ಲ ನೋಡ, ಎಲ್ಲ ಮಾಡಿಸಿದ್ ಒಳಗಡೆ ಎಲ್ಲ ಸೈಡ್.
500 ಅದು, 500 ಅಲ್ಲ.
ಏ, ಎಂತ ಗೊತ್ತಿತ್ತಾ? XUV 500 ಅಂಬರ್ ಸ್ವಲ್ಪ ಜನ ಇದ್ರೆ ತಡಿ, XUV 500 ಅಂಬರ್ ಸ್ವಲ್ಪ ಜನ ಇದ್ರೆ, 500 ಅಂಬರ್ ಸ್ವಲ್ಪ ಜನ ಇದ್ರಿ, 500 500 ಕಮೆಂಟ್ ಮಾಡಿ.
ನಾವೇ ಹೇಳಿದ್ದೆ 500 ಅನ್ಕಂಡ. 500 ಅದು.
500.
ನಿನ್ 500, ನಂದು 500 ಕಾಂಬ.
ಅಣ್ಣ ಅಲ್ಲ, ಆಲ್ಫಾಬೆಟ್ ಆಲ್ಫಾಬೆಟ್ ಇದ್ರೆ ಝೀರೋ, ಮತ್ತೆ ಆಲ್ಫಾಬೆಟ್ ಝೀರೋ, ಮತ್ತೆ ನ್ಯೂಮರಿಕ್ ಗೊತ್ತಾತಿಲ್ಲ ಮಾರ್ರೆ.
ಶೂ ಹೆಂಗಿತ್ತ? ಬಾಟ ಒಳ್ಳೆ, ಇದು ಒಳ್ಳೆ.
ಅದು ಬಾಟ.
ಯಾರ
ಇವಾಗ
ಮಾಡ್ದಲ್ಲ ಮಾಡ.
ಬರ್ತಿಲ್ಕ ಎಂತ ಕಾಣ ಬಾಟನ?
ಬಾಟ ಅಣ್ಣ ನಂದು ಒಂದು ಲೀ ಕೂಪರ್ ನಂದು ಹಂಗೆ ಇತ್ತಣ್ಣ, ಕಾಪಿ ಸೇಮ್ ಇತ್ತಣ್ಣ ಅದು ಲೀ ಕೂಪರ್.
ಹೌದು, ಇದು ನಿಂದದ್ ಬಾಟ ಬೋಟ ಅಂದಿರತ್ ನಿಂದದು ಬಾಟ ಅಂದಿರೋದಿಲ್ಲ.
ತಡಿ ತಡಿ ಹೇಳ.
ನಮ್ ಬರ್ತದಲ್ಲ
ಅದೇ ಶೂ ನಾನು ಡೆಲ್ಲಿಯಲ್ಲಿ 800 ರೂಪಾಯಿಗೆ ತಂದು ಕೊಡ್ತೆ. ಇದೇ ಬಾಟಾಲ ಬ್ಯಾಡ್ಜ್ ಪ್ರತಿಯೊಂದು ಸೀದಾ ಈ ಪ್ರತಿಯೊಂದು.
ಯಾವ್ದು ಈ ಶೂನಾ?
ಇದ್ರ ಮರ್ಯಾದೆ ತೆಗಿಬೇಡಿ.
ಅದ್ರಲ್ಲಿ ಮರ್ಯಾದೆ ತೆಗೋಕೆ ಅದಕ್ಕೆ ಮರ್ಯಾದೆ ಇಲ್ಲ. ನಂತರ ಇತ್ತದ ಸೋಲ್ ಹೊಚ್ಚದ್ ನಂತರ ಇತ್ತು ಮನೆಗೆ.
ಕಿರ್ಗಾರು ಬೇಕಾರ ಏನು ಹೇಳು.
ನಿಮ್ಗೆ ಯಾರಿಗಾರು ಬೇಕಾದ್ರೆ ಸಬ್ಸ್ಕ್ರೈಬ್ ಮಾಡಿ ನಮ್ಗೆ ಇದು ನಮ್ಗೆ ಇದು ಕಳ್ಸಿ,
ಸ್ಯಾಕ್ರಿಫೈಸ್ ಮಾಡಿ.
ಇವ್ರ ಚಾನಲ್ ಕಡೆಯಿಂದ ಬಂದ್ರೆ ನಿಮ್ಗೆ 200 ರೂಪಾಯಿ ಡಿಸ್ಕೌಂಟ್ ಆಗ್ತದೆ.
ಮೇಲ್ ಮಾಡಿ ಮೇಲ್. ಹಾ,
ಮತ್ತು
ಯಾರು ಇವ್ರ ಜನಲ್ಲ?
ನಿಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಬರ್ಲಿಕ್ಕೆ ಹೇಳಿ ಸರ್, ಫ್ರೀಯಲ್ಲಿ ಕೊಡ್ತೀನಿ.
ಬನ್ನಿ.
ಇದು ತಗೊಂಡೋಗ್ರಿ,
ಸಿಂಗಲ್ ಓನರ್,
ಎಂತ
ತಗೊಂಡೋಗಿ ತಗೊಂಡೋಗಿ
2021ರ ಮಾಡೆಲ್, 2021ರ ಮಾಡೆಲ್,
ಸರ್, ಬನ್ನಿ ಸರ್, ಇದು 2021 ಸರ್.
ಒಂದಕ್ಕೊಂದು ಉಚಿತ.
2021ರ ಮಾಡೆಲ್, ಟಾಪ್ ಎಂಡ್.
ಇಲ್ಲಿ ನೋಡಿ ಸರ್, ಇದು 2022 ಸರ್. ಇಲ್ಲಿ ನೋಡಿ ಸರ್, 2023 ಸರ್. ಇಲ್ಲಿ ನೋಡಿ ಸರ್, 2024.
ಎಲ್ಲರೂ ಇಲ್ಲೇ ಕತ್ತಿದ್ರು.
ಎರಡೇ ವಿಶಿಲ ಬೆಳ್ಳುಳ್ಳಿ ಕಬಾಬ.
ಸಟ್ ಪಟ್ ಡುಡುಮ್.
ಸರ್, ನಾವು ಇವಾಗ ಬೆಳ್ಳುಳ್ಳಿ ಕಬಾಬ್ ತಿನ್ಲಿಕ್ಕೆ ಹೋಗ್ತೀವಿ, ಕೆಲವೇ ಸಮಯ ವೇಟ್ ಮಾಡಿ.
ಕರಿ ರಾಹುಲ್ನ ಕರೀನಿ, ರಾಹುಲ್ನ ಕರೀನಿ.
ಸಿಟಿ ಸಿಟಿ
ರಾಹುಲ ಒಂದ್ ಅಲ್ಲಾಡ್ಸು.
ರಾಹುಲ
ರಾಹುಲ ಬಂದಲ್ಲ ಆಡ್ಸಪ್ಪ. ರಾಹುಲ್ ನೋಡಿ ಅದ.
ಬಂದ.
ಇಲ್ಲೇ ವಿಡಿಯೋ ಮಾಡಿಟ್ರು ಬಾಜಿರಲ್ಲ, ನಮಗ ಯೂಟ್ಯೂಬ್ ಹಾಕಿ ರುಬ್ತಾ.
ಇದೆಲ್ಲ ಬಂದದ್ದು ಕಾಡ.
ಅದಷ್ಟೆಲ್ಲ ಮಾಡ್ಬೇಡ,
ಅಲ್ಲಿ ನೀ ಏನು ಸೈಲೆಂಟ್ ಇದ್ದಿ ಇವತ್ತ?
ನಮ್ಮನೆ ಹೆಣ್ಣಲ್ಲ.
ನಾಚಿಕೆ ಬುಡ್ಡ ಮಾರ, ನೀವು ಮಾತಾಡೋಕತ್ತಿಲ್ಲ. ಯಾರ ಕಣ್ಣು ನೆಗೇಡೋರು ಕಪ್ಪಂಗಿ ಅಂತ ಆಯ್ತು ಬಂದು ಲ್ಯಾನ್ಸರ್ ಬೇಕಾ ನಿಂಗೆ?
ಲ್ಯಾನ್ಸರ್ ಬೇಕಮ್ಮ. ಆ ಗಾಡಿ ಬೇಕು ಅವನಿಗೆ.
ನಂಗೆ
ಯಾವ ಗಾಡಿ, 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 ಯಾವ ಗಾಡಿ?
ಅದು ಬೇರೆ ಗಾಡಿ.
ನಿಂದು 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 ಅನಿಸಿಕೆ. ಈಗ ನಮ್ಮ ವ್ಲಾಗ್ ಮಾಡ್ತಾ ಇದ್ದವರು ಎಂಟ್ರಿ ಆಗ್ತಾ ಇದ್ದಾರೆ. ಇವ್ರದ್ದು ಅನಿಸಿಕೆ ನೋಡುವ. ಹೇಳಿ ಸರ್.
ಇವತ್ತು ಇದು ಏನು ಒಂದು ನಾವು ಹೇಳ್ತೀವಿ, ಆತ್ಮೀಯ ಗೆಳೆಯರೊಂದಿಗೆ ನಾವಿವತ್ತು
BAD MACHINE boy.
ಅವ್ರ ಹತ್ರ ಒಂದು ಗಾಡಿ ಇತ್ತ.
ಸಮ್ಮಿಲನವಾಗಿ ಎಲ್ಲರೂ ಬ್ಲ್ಯಾಕ್ ಬ್ಲ್ಯಾಕ್ ಹಾಕೊಂಡು ಬಂದಿದ್ದೀವಿ. ಅವನ್ನ ತೋರ್ಸ್, ಮುಸುಡು ತೋರ್ಸಲ್ಲೇ. ಕಪ್ಪಂಗೆಲ್ಲ ನೀನು ಕಪ್ಪಂಟಲ್ಲ, ಇವತ್ತು ಕೆಂಪಾಯ್ಕ ವರ್ಗಿದ್ ನೀನು ನಿತ್ಕೊಂತಿತ್ತದಾರು. ಇವತ್ತು ಎಲ್ಲ ಸಮ್ಮಿಲನವಾಗಿ ಎಲ್ಲ ಕಪ್ ಕಪ್ ಐಕ ಬಂದಿತ್ತು. ಇವನ್ ನನ್ನ ಬೂದಿ ಕಲರ್, ಇವ ನಮ್ಗೆ ಇಷ್ಟು ಜನರಿಗೆ ಬೋನ್ಸ್ ತೋರಿಸಿ, ಅಲ್ಲಿ ತೋರಿಸಿ, ಇದೇ ಫಿಗರ್ ಅದನ್ನ ಹೇಳತ್ತ.
ಬೂದಿ ಕಲರ.
ಏ ಉಂಬುಕಪ್ಪ.
ಮತ್ತೆ
ನೋಡಿ ಎಲ್ಲ ಆಯ್ತು ಇರ.
ಕಡೆಗೆ ಒಂಬಕ್ಕೆ ಹಸುವಾದಿತ್ತು ಮಾರ್ರೆ, ಊಟಕ್ಕೆ ಇನ್ನೂ ಕರೀಲಿಲ್ಲ.
ಬನ್ನಿ ಊಟಕ್ಕೆ ಹೋಪ.
ನೀವು ಫೋಟೋಸ್ ತೆಗಿ
ಇವಂತೂ ಬಂದ್ರು ಕೂಡಲೇ ಊಟಕ್ಕೆ ಪಾಪ ಊಟಕ್ಕೆ ಪಾಪ ಅಂತಿದ್ನಪ್ಪ.
ಸೆಲೆಕ್ಟ್ ಮಾಡಿದೆ, ಆಗಲೇ ಹೋಯ್ತಾಯ್ತು.
ಈಗ ನಮ್ಗೆ ಹೊಟ್ಟೆ ಎಲ್ಲ ಹಸಿ ಸಿಕ್ಕಾಪಟ್ಟೆ ಹಸು ಆಯ್ತು.
ಮತ್ತೆ ವಾಪಸ್ ಬಂತ.
ಆದ್ರೆ ಉಂಬುಕೆ ಇನ್ನೂ ಬಳಸಿಲ್ಲ.
ಲೇಟ್. ಅಲ್ಲ, ಇದು ಲೇಟ್ ಅಂತ ನನಗೆ ಅಷ್ಟು
ಉಂಬುಕ್ ಬಿಟ್ಟರು ಕೂಡ ಫಸ್ಟ್ ಪಂಕ್ತಿ ಹೋಗಿ ಕೂಕಂದೀವಿ.
ತಗೊಂಡವ್ರೆ.
ಹಾ,
ಇದಷ್ಟು ವಿಡಿಯೋ, ಇದಷ್ಟು ವಿಡಿಯೋ ಬೇಡ, ಇದು ಕಳ್ಸು ಸ್ವಲ್ಪ ಹೊತ್ತು ಬೇಕಾದ್ರೆ
ಗೊತ್ತಿಲ್ಲ ಗೊತ್ತಿಲ್ಲ, ಬರತ್ ತಗೊಂಡು.
ಭಾರತ್ ಇದ್ದಲ್ಲ.
ನಿಯರ್ ಬೈ ಶೇರ್ ಹಾಕ್ತೇನೆ. ಇದನ್ನ ಕ್ಲೌಡಿಗೆ ಅಪ್ಲೋಡ್ ಮಾಡ್ತೇನೆ ನಾನು.
ಹಾ, ಅವರಲ್ಲ ಅವರಲ್ಲ,
ಏರ್ ಕ್ಲೌಡಿಗೆ ಅಪ್ಲೋಡ್ ಮಾಡ್ತೇನೆ. ಕ್ಲೌಡ್ ಮಾಡಿ ನಿಂಗೆ ಲಿಂಕ್ ಕಳಿಸ್ತೇನೆ, ನೀ ಅದ್ರಲ್ಲಿ ಡೌನ್ಲೋಡ್ ಮಾಡ್ಕೊ ಅಷ್ಟೇ.
ಗೊತ್ತಾಯ್ತಾ?
ಗೊತ್ತಾಯ್ತಾ?
ಇಷ್ಟು ಮಾಡಿ ಅಷ್ಟು ಮಾಡೋದು ಅಷ್ಟೇ.
ಬನ್ನಿ ಬನ್ನಿ, ಎಲ್ಲ ಒಂದು ಎಲ್ಲ ಒಂದು
ಅದು ಹೆಂಗ್ ಮಾಡೋದು ಅಂತ ನಿಂಗೆ ಗೊತ್ತಿತ್ತಾ?
ಎಂದಗೆ ಎಂದಗೆ ಅಲ್ಲಿಂದ ಕಾಪ್ದ ಯಾರ್ದು
ಫೋಟೋ ತಗೋ.
ಏ ಬನ್ನಿ ಮಾರೇ, ಬನ್ನಿ ಮಾರೇ.
ಮಟ ಯಾರ್ದು
ಬೇಡ ಬೇಡ ಪ್ಲೀಸ್.
ಕೊಡ್ಬೇಕಪ್ಪ, ಬಾ ಬಾ, ನಾ ವಿಡಿಯೋ ಮಾಡ್ತೇವೆ. ಬನ್ನಿ ಊಟಕ್ಕೆ ಹೋಪ.
ಕೇಂತಿಲ್ಲ ನೀ ಹಂಗೆ ಹೇಳ್ರೆ.
ಮುಗ ಬಾ ಮಾರ್ರೆ, ಹೊಸವಾದಿತ್ತು.
ಅಲ್ಲಂತೆ ಸವಿ ಸವಿ ಇತ್ತ
ಖಜೂರ
ಏನ್?
ಕಜ್ಜುಲ ಓಮನ್ ಕಂಡ್ರಿ ಕದ್ದುಲ.
ಖಜೂರ ಖಜೂರ
ಆ ಎರಡು ಇವ್ ಸಮ ಹೇಳ್ತಾ.
ಖಜೂರ ಖಜೂರ ಶಿವಿ ಶಿವಿ ಖಜೂರ.
ಒಮ್ಮನ್ನ ಕಂಟ್ರಿಲಿ ಜೀವನ ಹೆಂಗೈತಿ? ಸತ್ ನಿಗರ್ಗಂಡಿ ಕೊಚ್ಚಿ ಐತಿ ನನಗೆ.
ಮಾಮರೆ ಹೇಲ್ ಬಂದಂಗೆ ಬೇಗ
ನಾ ಚಂದೇನಾ? ಕಮೆಂಟ್ ಮಾಡಿ.
ಇನಿ ಹೇಳ್ ಬತ್ತಿತ್ತಮ್ಮ.
ನಾ ಚಂದೇನಾ? ಕಮೆಂಟ್ ಮಾಡಿ.
ಬನ್ನಿ ಉಂಬುಗಪ್ಪ.
ಎಲ್ಲ ಮಾಡ್ತಾ ಮಾರ.
ಪೂರ ಪೂರ ಖಾಲಿ ಮಾಡಿದೆ. ಎಲ್ಲಿ ಇಲ್ಗಣಿ
ಎಲ್ಲ ಆಯ್ತು. ಇದ್ರಾಗ ಇದು ಮಟನ್ ನೀ ಹಾಕೊಂಡೆ.
ಎಲ್ಲ ಖಾಲಿ ಮಾಡಿದೆ. ಮಟನ್ ಆಯ್ಗಣಿಲ್ಲ, ಪೂರ ನೀವು ಖಾಲಿ ಮಾಡೋದು.
ಸ್ವೀಟ್ ಬಿಡ ಅವನ ಗಂಡ.
ಸೀದ್ರಮ್ ಗಣಿ ಐಸ್ ಕ್ರೀಮ್ ತಿಂದಿದೆ.
ಎಲ್ಲಿ ಖಾಲಿ ಮಾಡಿದ? ಅಷ್ಟು ಅಷ್ಟು ಖಾಲಿ ಮಾಡಿದ. ಸ್ವೀಟ್ ಬೇಡ ಕತ್ಕೊಂಡಿದ್ದ. ಇಲ್ಲಿ ಕೈಯಲ್ಲಿ ಒಂದು ಸ್ವೀಟ್ ಬೇಡ ಇಲ್ಲ ಒಂದು
ಏ ಜರಿ ಬಿಡ, ಜರಿ ಬಿಡ, ಬಿಡ, ಜರಿ ಬಿಡ. ಸಾಮಾನ್ ಮದಿ ಕರ್ಕ ಬಂದ್ವಿ.
ಏನ್ ತೋರ್ಸ ಪೈಸಾ ಮಾಡಿ ಇಟ್ಟಿದ್ದ.
ಬಿಲ್ಕೋ ಹೇಗಿದೆ ಹೊಸ ಹೋಗ್ತಿ.
ಕಳ್ರು ಗಣಿ ಅಲ್ಲೆಲ್ಲ ಉಂಡ್ ಬಿಟ್ಟು ಬಿಡಲ್ಲ, ಬಿಟ್ಟು ಇರಲ್ಲ ಬಾಳೆಲಿ ತುದಿಗೆ. ಅದು ಪೂರ ಬರಿಕ ಬಂದಿದೆ ಇವ.
ಪೂರ ಬರೀಕ ಬಂದಿದ್ದ ಅದಾಡಿ ಇನ್ನೊಬ್ಬಿದ್ದ ತೋರಿಸ್ತೆ. ಗಣೇಶ, ಗಣೇಶ, ಎಸ್, ಗಣೇಶ, ಗಣೇಶ. ಪ್ಯಾಂಟ್ ಕಿಸಿ ತೋರ್ಸು.
ಯಾರ್ದು?
ನಿಂದು, ನಿನ್ ತೋರ್ಸು, ನಿನ್ ತೋರ್ಸು. ಮೋಯೆ ಮೋಯೆ ಒಳಗೆ ಇಟ್ಕೊಂಡಿದ್ದೆ ಫುಲ್ ಜರಿ ಜರಿ ಅಂತಿತ್ತ.
ಮೋಯೆ ಮೋಯೆ.
ಅದೆಲ್ಲ ಕಾಮ್ಕಾಗ. ಆಯ್ತು, ಇಲ್ಲಿ ಮುಗೀತು. ನಾವು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೋ. ಚಾನಲಿಗೆ ಸಬ್ಸ್ಕ್ರೈಬರ್ ಮಾಡಿ, ಸಬ್ಸ್ಕ್ರೈಬರ್ ಅಲ್ಲ, ಸಬ್ಸ್ಕ್ರೈಬ್ ಮಾಡಿ.
ಮೂರೇ ಇದು, ಮೂರೇ ಇದು.
ಹಾಂ, ಮೂರೇ ಇದ್ದದ ನಂದ್ರಾಗ ಒಂದು ಐದು ಇತ್ತಾಗತ್. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಟಾಟಾ, ಬಾಯ್ ಬಾಯ್.
ಈಗ ನೀರು ತೋರ್ಸು, ನೀರು ತೋರ್ಸು.
ಹಾಂ, ನಾ ಕಡೆ ತೋರಿಸ್ತೆ, ನೀವು ವೈನಿ ಮಾರ್ರ. ಬಾಯ್.